ಬೆಳಗಾವಿ ಲೋಕಸಭೆ ಚುನಾವಣಾ ಅಖಾಡ ರಂಗೇರತೊಡಗಿದ್ದು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಘಟಾನುಘಟಿ ನಾಯಕರುಗಳ ಮಧ್ಯೆ ಮಾಜಿ ಸೈನಿಕರೊಬ್ಬರು ಸಖತ್ ಸದ್ದು ಮಾಡ್ತಿದ್ದಾರೆ. ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯ ಅಭ್ಯರ್ಥಿಯಾಗಿ ಸತ್ಯಪ್ಪ ಕಾಳೇಲಿ ಸ್ಪರ್ಧೆ ಮಾಡಿದ್ದು ಮತದಾರರಿಗೆ ಮೋಡಿ ಮಾಡ್ತಿದ್ದಾರೆ. ಮಾಜಿ ಸೈನಿಕರೆಲ್ಲರೂ ಸೇರಿಕೊಂಡು ಕಟ್ಟಿದ ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯಿಂದ ಕಣಕ್ಕಿಳಿದಿರೋ ಇವರು ದಿನ ಕಳೆದಂತೆ ಮತದಾರರ ಮನ ಸೆಳೀತಿದ್ದಾರೆ. ನಿರ್ಲಕ್ಷ್ಯಕ್ಕೊಳಪಟ್ಟಿರುವ ಕೃಷಿ ಮತ್ತು ಕೃಷಿಕರಿಗೆ ಸೌಲಭ್ಯ ಒದಗಿಸುವುದು, ಮಾಜಿ ಸೈನಿಕರಿಗೆ ಮತ್ತಷ್ಟು ಸೌಲಭ್ಯಗಳನ್ನು ಒದಗಿಸುವ ಜೊತೆಗೆ ನಮ್ಮ ಪಾರ್ಟಿ ಅಧಿಕಾರಕ್ಕೆ ಬಂದಲ್ಲಿ ರೈತರಿಗೆ ಎಂಟು ಗಂಟೆ ನಿರಂತರ ಗುಣಮಟ್ಟದ ವಿದ್ಯುತ್ ಪೂರೈಕೆ ಮಾಡುವುದು ಸೇರಿದಂತೆ ಕೃಷ್ಣಾ ನದಿಯಲ್ಲಿ ಬೇಸಿಗೆ ಅವಧಿಯಲ್ಲಿಯೂ ನೀರಿನ ಮಟ್ಟ ಉಳಿಯುವಂತೆ ಮಾಡುವ ಹಲವು ಕನಸುಗಳನ್ನು ಇಟ್ಟುಕೊಂಡು ಮತದಾರರ ಮನೆ ಮನೆಗೆ ತೆರಳಿ ಪ್ರಚಾರ ನಡೆಸುತ್ತಿದ್ದಾರೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿರುವ ಈ ಮಾಜಿ ಸೈನಿಕನ ಗುರುತು ವಜ್ರ. ವಜ್ರದ ಗುರುತಿಗೆ ಮತ ಕ್ಷೇತ್ರದ ಎಲ್ಲರಿಗೂ ಹಿತ ಅನ್ನುವಂತೆ ಎದುರಾಳಿಗಳಿಗೆ ಸಣ್ಣ ನಡುಕ ಹುಟ್ಟಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಪ್ರಚಾರಾರ್ಥ ಸಭೆಯಲ್ಲಿ ಭರ್ಜರಿ ಪ್ರಚಾರ ನಡೆಸಿ ಮಾತನಾಡಿದಂತ ಅವರು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ಜನ ನಮ್ಮ ಸಮಾಜ ಅಂದ್ರೆ ಉಪ್ಪಾರ ಸಮಾಜದ ಬಾಂಧವರಿದ್ದಾರೆ. ನಿಶ್ಚಿತವಾಗಿಯೂ ನನ್ನ ಸಮಾಜ ಮತ್ತು ಇತರೆ ಹಿಂದುಳಿದ ಸಮಾಜದ ಬಾಂಧವರು ನನ್ನ ಕೈ ಹಿಡಿಯುತ್ತಾರೆ. ಸ್ವಾತಂತ್ರ್ಯದ ನಂತರ ಇಲ್ಲಿಯವರೆಗೂ ನಮ್ಮ ಉಪ್ಪಾರ ಸಮಾಜ ಬಾಂಧವರಿಗೆ ರಾಜಕೀಯ ಪ್ರಾತಿನಿಧ್ಯ ದೊರಕಿಲ್ಲ. ಇದರಿಂದ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ನಮ್ಮ ಸಮಾಜ ತೀರಾ ಹಿಂದುಳಿದಿದೆ. ಹೀಗಾಗಿ ನಾನು ನನ್ನ ಸಮಾಜದ ಪ್ರತಿನಿಧಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರುವೆ ಅನ್ನೋ ಕಾನ್ಫಿಡೆನ್ಸ್ ಮಾತುಗಳನ್ನಾಡಿ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಸೈನ್ಯದಲ್ಲಿ ಇಪ್ಪತ್ತು ವರ್ಷಗಳವರೆಗೆ ಸೇವೆ ಸಲ್ಲಿಸಿ ನಿವೃತ್ತರಾದ ನಂತರ ರಾಜಕೀಯ ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಗೆ ಸೇರ್ಪಡೆಯಾಗಿರುವೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಲಕ್ಷದಷ್ಟು ಮಾಜಿ ಸೈನಿಕರಿದ್ದು ಅವರ ಬೆಂಬಲ ಕೂಡ ನನಗಿದೆ. ಅವರ ಕುಟುಂಬದವರ ಮತದಾರರನ್ನ ಪರಿಗಣಿಸಿದಲ್ಲಿ ಕನಿಷ್ಠ ಎರಡು ಲಕ್ಷ ಮತಗಳು ಮಾಜಿ ಸೈನಿಕರಿಂದ ನನಗೆ ಬರುತ್ತೆ. ಬ್ಯಾಲೆಟ್ನಲ್ಲಿ ಆರನೇ ಕ್ರಮ ಸಂಖ್ಯೆ ನನ್ನದಾಗಿದ್ದು ನನ್ನ ವಜ್ರದ ಗುರುತಿಗೆ ಮತ ನೀಡುವ ಮೂಲಕ ಚುನಾವಣೆಯಲ್ಲಿ ನನ್ನ ಗೆಲುವಿಗೆ ಸಹಕರಿಸಿ ಅಂತ ಕೇಳಿಕೊಳ್ತಾ ಇದ್ದಾರೆ.
ಅನಿಸಿಕೆ ಇರುತ್ತದೆ. ಆದ ಕಾರಣ ನಮ್ಮ ರೈತರಿಗೆ ಯಾವ ಸಮಸ್ಯೆಗಳಿಗೆ ಪರಿಹಾರ ಆಗುವುದಿಲ್ಲ. ಆದ ಕಾರಣ ನಾವು ಈ ಮಾಜಿ ಸೈನಿಕರು ಎಲ್ಲರೂ ಸೇರಿ ಈ ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯ ಒಂದು ಪಾರ್ಟಿ ಕಟ್ಟಿ ಒಂದು ರೈತರಿಗೆ ಸೌಲಭ್ಯ ಆಗಬೇಕನ್ನುವಂಥ ಉದ್ದೇಶಕ್ಕಾಗಿ ನಾವು ಈ ಪಾರ್ಟಿ ಕಟ್ಟಿದ್ದೀವಿ.
ಇದು ರಾಷ್ಟ್ರೀಯ ಅಧ್ಯಕ್ಷರೇ?
ಈ ರಾಷ್ಟ್ರೀಯ ರಾಷ್ಟ್ರೀಯ ಅಧ್ಯಕ್ಷರು ನಾರಾಯಣ್.
ಎಷ್ಟು ವರ್ಷದಿಂದ ಇದು ಪಾರ್ಟಿ ಕೆಲಸ?
ಇದು ಇದು ಎರಡು ಸಾವಿರದ ಇಪ್ಪತ್ತರಿಂದ ಸ್ಟಾರ್ಟ್ ಆಗಿದೆ. ನಮಗೂ ಈಗ ಸಿಕ್ಕು ಮೂರು ತಿಂಗಳಾಯಿತು. ಈ ಪಾರ್ಟಿ ನಮಗೂ ಜಾಯ್ನ್ ಆಗಿ ಮೂರು ತಿಂಗಳಾಯಿತು, ಹೊಸ ಪಾರ್ಟಿ.
ಈಗ ನೀವು ಈ ಈಗ ಈಗ ಸ್ಪರ್ಧೆ ಮಾಡಿದಾಗ ಇಲ್ಲಿ ಮತಗಳವನ?
ನಮ್ಮ ಉಪ್ಪಾರ ಸಮಾಜದ ಮತ ಸಂಖ್ಯೆ ಐದು ಲಕ್ಷ ಐದೂವರೆ ಲಕ್ಷ ನಮ್ಮ ಮತ ಸಂಖ್ಯೆ ಇರುತ್ತದೆ. ಆದ ನಮ್ಮ ರೈತರಿಗೆ, ನಮ್ಮ ಸಮಾಜದ ಎಲ್ಲ ಬಂದು ರೈತರಿಗೆ ಎಲ್ಲರಿಗೆ ನಾವು ಭೇಟಿಯಾಗಿ ನಮ್ಮ ಸಮಾಜದ ಎಲ್ಲರಿಗೂ ವಿನಂತಿ ಪೂರ್ವಕವಾಗಿ ನಮ್ಮ ಸಮಾಜದಲ್ಲಿ ನಾವೊಬ್ಬ ಕ್ಯಾಂಡಿಡೇಟ್ ಆಗಿ ನಿಂತಿದ್ದೇನೆ. ನಮ್ಮ ಸಮಾಜಕ್ಕಾಗಿ ತಾವು ಎಲ್ಲರೂ ನನಗೆ ಓಟು ಹಾಕಬೇಕಂತ ನಮ್ಮ ಸಮಾಜದವರಿಗೆ ಎಲ್ಲರಿಗೆ ಕಳಕಳಿದಿಂದ ಕೇಳಿಕೊಂಡಿರ್ತೇನೆ. ಆದರೂ ನಮ್ಮ ಸಮಾಜದವರು ಹೇಳಿದ್ದಾರೆ, ಇಲ್ಲ ಓಟೆಲ್ಲ ನಿಮಗೆ ಹಾಕ್ತೀವಿ ಮತ್ತು ನಮ್ಮ ಸಮಾಜ ಒಂದು ಒಕ್ಕಟ್ಟಾಗಿ ಮಾಡುವಂಥ ಒಂದು ವಿಷಯವನ್ನು ಹೇಳಿದ್ದಾರೆ.
ನಿಮ್ಮ ಸಮಾಜದಿಂದ ಯಾರಾದರೂ ಈ ಭಾಗದೊಳಗೆ ರಾಜಕೀಯದೊಳಗೆ ಪ್ರಾತಿನಿಧ್ಯ ಇತ್ತ?
ಈ ಈ ನಮ್ಮದು ನೂರು ವರ್ಷ ಆಯಿತು ನಮ್ಮ ಉಪ್ಪಾರ ಸಮಾಜದಲ್ಲಿ ಇದುವರೆಗೆ ಯಾರೂ ಕೂಡ ಎಮ್ ಎಲ್ ಎ ಆಗಲಿ ಎಂ ಪಿ ಆಗಲಿ ಯಾರೂ ಕೂಡ ಇದನ್ನು ಸ್ಪರ್ಧೆಯನ್ನು ಮಾಡಿಲ್ಲ. ಈಗ ಆದರೆ ನಾನು ಈಗ ನಮ್ಮ ಉಪ್ಪಾರ ಸಮಾಜದ ವತಿಯಿಂದ ನಾನು ಈಗ ಸ್ಪರ್ಧೆ ಮಾಡಲು ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ಗೆ ನಾನು ಒಬ್ಬ ಅಭ್ಯರ್ಥಿಯಾಗಿ ನಿಂತಿದ್ದೇನೆ.
ನಿಮ್ಮ ಬೆಂಬಲ ಯಾವ ರೀತಿ ಐತಿ? ಯಾವ್ಯಾವ ಸಮುದಾಯದವರು ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ?
ನಮ್ಮ ಸಮುದಾಯ ಬಂದು ನಮ್ಮ ಉಪ್ಪಾರ ಸಮಾಜ, ಮಾಜಿ ಸೈನಿಕರು ಮತ್ತು ಹಿಂದುಳಿದ ಎಲ್ಲ ಸಮಾಜದವರು ನಮಗೆ ಒಂದು ಆಶ್ವಾಸನೆ ಕೊಟ್ಟಾರ, ನಿನಗೆ ಓಟ್ ಹಾಕಿ ನಾವು ಗೆಲ್ಲಿಸಿ ತರುತ್ತಿ ಅಂತ ಹೇಳಿದ್ದಾರೆ. ನಮ್ಮ ಮಾಜಿ ಸೈನಿಕರು ಕುಚ್ಚ ಸಮಸ್ಯೆಗಳನ್ನು ಅವರು ಹೇಳಿದ್ದಾರೆ. ಆ ಸಮಸ್ಯೆಗಳನ್ನು ನಾನು ಪರಿಹಾರ ಮಾಡುತ್ತೇನೆ ಅಂತ ನಮ್ಮ ಮಾಜಿ ಸೈನಿಕರಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ದೇನೆ.
ಈಗ ನೀವು ಎಷ್ಟು ವರ್ಷ ಆರ್ಮಿಯಲ್ಲಿ ದೇಶ ಸೇವೆ ಮಾಡಿ ಈಗ ನಿವೃತ್ತಿ ನಂತರ ಏನು ಮಾಡ್ಬೇಕಂತ ಹೇಳಿ ನಿಮಗೆ ಐತಿ ಗುರಿ?
ನಾವು ದೇಶದ ಸೇವೆಯಲ್ಲಿ ಇಪ್ಪತ್ತು ವರ್ಷ ದೇಶ ಸೇವೆಯನ್ನು ಮಾಡಿಕೊಂಡು ನಾವು ಈಗ ನಾಲ್ಕು ವರ್ಷ ಆಯಿತು ರಿಟೈರ್ಡ್ ಆಗಿ ಬಂದು ನಮ್ಮ ರೈತರಿಗೆ ಅನುಕೂಲ ಆಗಬೇಕನ್ನಂಥ ಒಂದು ಭರವಸೆಯಿಂದ ನಮ್ಮ ರೈತರು ಮುಂದಾಗಿ ಬರಬೇಕಾಗನ್ನಂಥ ನಮ್ಮ ಒಂದು ವಿಶ್ವಾಸದಿಂದ ನಾವು ಈ ಚುನಾವಣೆಗೆ ನಾವು ಸ್ಪರ್ಧೆ ಮಾಡ್ಲತ್ತಿದ್ದೀವಿ ರೀ. ನಮ್ಮ ಸ್ಪರ್ಧೆ ಯಾವಾಗಲೂ ನಮ್ಮ ರೈತರ ಒಬ್ಬ ಬೆಂಬಲಿಗಾಗಿ ರೈತನ ಮುಂದೆ ತರಬೇಕನ್ನಂಥ ಒಂದು ಉದ್ದೇಶಕ್ಕಾಗಿ ಈ ಎಲೆಕ್ಷನ್ನಲ್ಲಿ ನಾನು ಸ್ಪರ್ಧೆ ಮಾಡುತ್ತೆ ಮಾಡು ಮಾಡಲತ್ತಿದ್ದೇನೆ.
ಕೊನೆಯದಾಗಿ ವೋಟರ್ಸಿಗೆ ಏನು ಹೇಳ್ತೀರಿ?
ವೋಟರ್ಸಿಗೆ ನಾನು ಈ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬಂದರೆ ನಾನು ನನಗೆ ನಾನು ನಮ್ಮ ರೈತರಿಗೆ ಎಂಟು ತಾಸು ಕರೆಂಟನ್ನು ಕೊಡುತ್ತೇನೆ ಅಂತ ಹೇಳಿದ್ದೇನೆ. ಮತ್ತು ನಿರಂತರವಾಗಿ ನೀರು ಅನ್ಲಿಮಿಟೆಡ್ ಆಗಿ ನೀರನ್ನು ಕೃಷ್ಣಾ ನದಿಯಲ್ಲಿ ಕಮ್ಮಿ ಬೀಳುವುದಿಲ್ಲ, ಕಮ್ಮಿ ಬೀಳಬಾರ್ದಂಗೆ ನಾನು ಇದು ನನ್ನ ಪಕ್ಷ ಬಂದರೆ ಇವು ಎರಡು ಗ್ಯಾರಂಟಿಯನ್ನು ನಾನು ಪೂರ್ಣ ಮಾಡಿ ಎಂಟು ತಿಂಗಳಲ್ಲಿ ನಾನು ಕೊಡುತ್ತೇನೆ ಅಂತ ನಮ್ಮ ರೈತರಿಗೆ ಒಂದು ವಿಶ್ವಾಸ ವಿಶ್ವಾಸ ಆಗಿ ನಾನು ಭರೋಸೆ ಆಗಿ ಹೇಳಿದ್ದೇನೆ. ನಮ್ಮ ನಮ್ಮ ಪಕ್ಷಿಗೆ ಕ್ರಮ ಸಂಖ್ಯೆ ಆರು ಕ್ಕೆ ನಮ್ಮ ವಜ್ರ ಗುರುತಕ್ಕೆ ತಾವು ಮತವನ್ನು ನೀಡಿ ತಮ್ಮ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ಎಲ್ಲರಲ್ಲಿ ಒಂದು ಕಳಕಳಿ ವಿನಂತಿಯಿಂದ ಕೇಳಿಕೊಳ್ಳುತ್ತೇನೆ.
ಇನ್ನು ಮಾಜಿ ಸೈನಿಕ ಸಂಘದ ಸತ್ಯಪ್ಪ ರಾಮು ಕಾಳೇಲಿ ಕೂಡ ಮಾತನಾಡಿ, ಭಾರತೀಯ ಜವಾನ್ ಕಿಸಾನ್ ಪಾರ್ಟಿಯ ಅಭ್ಯರ್ಥಿಗೆ ಮಾಜಿ ಸೈನಿಕರು ಮತ್ತು ಉಪ್ಪಾರ ಸಮಾಜದ ಬಾಂಧವರಿಂದ ಬೆಂಬಲ ವ್ಯಕ್ತವಾಗ್ತಿದೆ. ಉಪ್ಪಾರ ಸಮಾಜ ಬಾಂಧವರಿಗೆ ಇಲ್ಲಿಯವರೆಗೂ ರಾಜಕೀಯ ಸೌಲಭ್ಯ ದೊರಕಿಲ್ಲ. ಹೀಗಾಗಿ ನಮ್ಮ ಸಮಾಜದ ಸತ್ಯಪ್ಪ ಕಾಳೇಲಿ ಅವರನ್ನ ನಾವು ಬೆಂಬಲಿಸುವುದರ ಜೊತೆಗೆ ಈ ಚುನಾವಣೆಯಲ್ಲಿ ಅವರನ್ನ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೈಜೋಡಿಸಿ ಕೆಲಸ ಮಾಡ್ತಿದ್ದೀವಿ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಅರ್ಜುನ್ ಕಾಳೇಲಿ, ಹನುಮಂತ ಕಾಳೇಲಿ, ಕೃಷ್ಣ ಮನೆ, ಬೀರು ಕಾಳೇಲಿ, ಭೀಮು ಕಾಳೇಲಿ, ರಾವಸಾಹೇಬ್ ಕಾಳೇಲಿ, ಸಿದ್ದರಾಯ ಕಾಳೇಲಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ನಿಂತಂಥ ಸತ್ಯಪ್ಪ ದಶರಥ್ ಕಾಳೇಲಿ ಇವರ ಗುರುತು ವಜ್ರ, ಆರು ನಂಬರ್ ವಜ್ರ. ವಜ್ರಕ್ಕೆ ಎಲ್ಲ ನಮ್ಮ ಉಪ್ಪಾರ ಸಮಾಜದ ಸದಸ್ಯರು ಅತ್ಯಮೂಲ್ಯವಾದ ಓಟು ಇದನ್ನು ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ.
ಐತೆ ಸರ್, ಏನೇನು ಮಾಡ್ತಾರೆ ಅನ್ನೋದು ಭರವಸೆ ಐತಿ ಸರ್ ನಿಮ್ಗೆ?
ಇದು ನಮ್ಮ ಉಪ್ಪಾರ ಸಮಾಜದ ಜನರಿಗೆ ಇದುವರೆಗೆ ನಮ್ಮ ಸಮಾಜದಲ್ಲಿ ಯಾವ ವ್ಯಕ್ತಿಯು M P M L C M L C ಈ ಪ ಪ ಇದಕ್ಕೆ ನಿಂತಿಲ್ಲ. ಆದ ಕಾರಣ ಇವನು ಈಗ ಪ್ರ ಸ್ಪರ್ಧೆಯನ್ನು ಮಾಡುತ್ತಿದ್ದಾನೆ. ಆದ ಕಾರಣ ಎಲ್ಲ ನಮ್ಮ ಸಮಾಜದ ಬಾಂಧವರು ಒಟ್ಟಾಗಿ ಇವನಿಗೆ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ.
ಇವರ ದೇಶ ಸೇವೆ ಎಷ್ಟು ವರ್ಷ ಆತು ಇವರು?
ಇವ ಇವರು ಸತ್ಯಪ್ಪ ಕಾಳೇಲಿ ಇವರು ಇಪ್ಪತ್ತು ವರ್ಷ ಆರ್ಮಿಯಲ್ಲಿ ಸೇವೆಯನ್ನು ಸಲ್ಲಿಸಿ ಬಂದಿದ್ದಾರೆ. ಇಲ್ಲಿ ಬಂದ ನಂತರ ಕಿಸಾನ್, ಈಗ ಕಿಸಾನ್ ಅಂದ್ರೆ ರೈತರ ಕೆಲಸದಲ್ಲಿ ತೊಡಗಿದ್ದಾರೆ. ಎಲ್ಲರಿಗೂ ಸಮಾಜದ ವತಿಯಿಂದ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಪ್ರಚಂಡ ಬಹುಮತದಿಂದ ಆರಿಸಿ ತಂದರೆ ನಮ್ಮ ಎಲ್ಲ ಆಗು ಹೋಗುಗಳನ್ನು ನೋಡಿಕೊಳ್ಳುತ್ತಾರೆ ಅಂತ ನಮಗೆ ಉಪ್ಪಾರ ಸಮಾಜದಲ್ಲಿ ಭರವಸೆ ಇದೆ. ಆದ ಕಾರಣ ನಮ್ಮ ಸಮಾಜದ ಬಾಂಧವರು ಎಲ್ಲರೂ ಇವರಿಗೆ ತಮ್ಮ ಅತ್ಯಮೂಲ್ಯವಾದ ಓಟವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ.